ಬೋಲೋ ಭಾರತ್ ಮಾತಾ ಕಿ. ನನ್ನೆಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಸಹಜವಾಗಿ ಒಂದು ಪಕ್ಷದ ಶಾಸಕ, ಒಂದು ಪಕ್ಷದ ಆಡಳಿತ ಇದ್ದಾಗ ಒಂದು ಸಣ್ಣದಾದ ಒಂದು ಘರ್ಷಣೆ ಇರುವಂಥದ್ದು ಮಾಮೂಲು. ಅದರಲ್ಲಿ ಏನು ಗುಟ್ಟೆ ಅಂತ ಇರುವುದಿಲ್ಲ. ಅದು ನಾವು ಆಡಳಿತದಲ್ಲಿದ್ದಾಗ ಇನ್ನೊಂದು ಪಕ್ಷದ ಶಾಸಕನಾಗಿದ್ದಾಗ ಒಂದು ಸಣ್ಣ ರಬ್ಬಿಂಗ್ ಅಂತ ಇರ್ತದೆ. ಆದರೆ ಅದಕ್ಕೋಸ್ಕರನೇ ಸಂವಿಧಾನ ಒಂದು ಸಿಸ್ಟಮ್ ಮಾಡಿಟ್ಟಿದೆ. ಇದಿಷ್ಟು MLA ಹಕ್ಕು. ಅದರಲ್ಲಿ ಏನಿದ್ರು, ಯಾರ ಆಡಳಿತದಲ್ಲಿದ್ರು ಇದಿಷ್ಟು ಕೆಲಸ ಅವನದ್ದೇ, ಅವನ ಜವಾಬ್ದಾರಿ. ಮತ್ತು ಅದರ ಸಕ್ಸಸ್ ಮತ್ತು ಫೇಲ್ಯೂರ್ ಅವನಿಗೆ ಬಿಟ್ಟದು. ನಾನೊಬ್ಬ MLA ಆಗಿರ್ತೇನೆ, ವಿರೋಧ ಪಕ್ಷದಲ್ಲಿರ್ತೇನೆ, ಅನುದಾನ ಸಹ ಇರುವುದಿಲ್ಲ, ಸಹಕಾರ ಇರುವುದಿಲ್ಲ ಆಡಳಿತದ್ದು. ಆದರೂ ಸಹಿತ ನನಗೊಂದಷ್ಟು ಮಾಡ್ಲಿಕ್ಕೆ, ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ. ನಾನು ಕೊನೆಯಲ್ಲಿ 5 ವರ್ಷ ಮುಗಿಸಿ ನನ್ನ ಜನರ ಎದುರುಗಡೆ ಹೋಗುವಾಗ ಆಡಳಿತ ಇರಲಿಲ್ಲ, ಆದರೆ ಇಂತಿಂಥ ಕೆಲಸಗಳನ್ನು ಮಾಡಿದ್ದೇನೆ ನನ್ನ ಮಿತಿಯಲ್ಲಿ ಅಂತೇಳಿ ಹೇಳಲಿಕ್ಕೆ ನನಗೊಂದು ಪೂರ್ಣ ಅವಕಾಶ ಅಂತ ಇರ್ತದೆ. ಅದೇ ರೀತಿ ಒಬ್ಬ ಸಾಮಾನ್ಯ ಒಬ್ಬ ಕಾರ್ಯಕರ್ತ, ಸಾಮಾನ್ಯ ಒಬ್ಬ ಮನುಷ್ಯ, ಎಲ್ಲರಿಗೂ ಅವ್ರವ್ರ ಹಕ್ಕು ಅಂತ ಇರ್ತದೆ. ನಾವು ಯಾವಾಗಲೂ ನಮ್ಮ ಲಿಮಿಟಲ್ಲಿ, ನಮ್ಮ ಆಡಳಿತದ ಒಂದು ಪರಿಮಿತಿಯಲ್ಲಿ ಆಡಳಿತ ಮಾಡಬೇಕು ಅಂತ ಇರ್ತದೆ. ಆದರೆ ಬೈಂದೂರಿನಲ್ಲಿ ಕಳೆದ 1.5 ವರ್ಷದಲ್ಲಿ ಪ್ರತಿನಿತ್ಯ ಪ್ರತಿಯೊಂದು ಕೆಲಸಕ್ಕೂ ಒಂದು ಸಣ್ಣ ಒಂದು ಡೆಸ್ಪರೇಟ್ ಮೈಂಡ್ ಅಂತ ಹೇಳ್ತೇವೆ, ಒಂದು ದ್ವೇಷದ ಮಾನಸಿಕತೆ ಅಂತ ಹೇಳ್ತೇವೆ, ಪ್ರತಿ ಹಂತದಲ್ಲೂ ಕಾಣ್ತಾ ಇತ್ತು. ನಮಗೆ ಸಹಜವಾಗಿ ತಾಳ್ಮೆ ಹೆಚ್ಚು. ಹೌದು, ಹಿಂದೆ ಸರ್ಕಾರ ನಡೆಸಿದ್ದೇವೆ, ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯ ರಿಸಲ್ಟ್ಗಳನ್ನು ನಾವು ನೋಡಿದ್ದೇವೆ. ಆದರೆ ಕರಾವಳಿಯಲ್ಲಿರ್ಬೋದು, ಬೈಂದೂರು ಕ್ಷೇತ್ರದಲ್ಲಿರ್ಬೋದು, ನಮಗೆ ಅಭಿವೃದ್ಧಿಯಲ್ಲಿ ಏನೂ ಕೊರತೆ ಆಗದಿದ್ದಷ್ಟು ಅನುದಾನ ಬಂದಿದೆ. ಹಾಗಾಗಿ ಜನ ನಮ್ಮ ಮೇಲೆ ಮತ್ತೆ ವಾಪಸ್ ವಿಶ್ವಾಸ ಇಟ್ಟಿದ್ದಾರೆ. ಜನ ಯಾವಾಗ ಮತ ಹಾಕಿ ನನಗೊಂದಷ್ಟು ಅಧಿಕಾರ ಕೊಟ್ಟ ಮೇಲೆ ಅದನ್ನು ಕಸಿಯುವ ಜವಾಬ್ದಾರಿ ಅಥವಾ ಹಕ್ಕು ಇನ್ಯಾರಿಗೂ ಇರುವುದಿಲ್ಲ. ನನಗೆ ಒಂದಷ್ಟು ಅಧಿಕಾರ ಅಂತ ಕೊಟ್ಟಿರ್ತಾರೆ. ಯಾಕೆ ಕೇಳಿದ್ರೆ ನನಗೆ ಆಯ್ಕೆ ಮಾಡಿದ್ದಾರೆ ಜನ, ನನ್ನ ಕ್ಷೇತ್ರದಲ್ಲಿ ಒಂದಷ್ಟು ಕೆಲಸ ಆಗಬೇಕು ಅಂತ. ಆದರೆ ಪ್ರತಿನಿತ್ಯ ಈ ಡಿಸ್ಟರ್ಬೆನ್ಸ್ ಅನ್ನ ನುಂಗಿ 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 ಇಲ್ಲಿವರೆಗೆ ಬಂದಾಯ್ತು. ಯಾಕೆ ಇವತ್ತು ದಿಢೀರ್ ಈ ನಿರ್ಣಯಕ್ಕೆ ಬಂದಿದ್ದೇವೆ ಕೇಳಿದ್ರೆ, ನನಗೊಂದು ಅಧಿಕಾರ ಇದೆ. ಕ್ಷೇತ್ರದಲ್ಲಿರುವ ಯಾವುದೇ ಸರ್ಕಾರಿ ಅಧಿಕಾರಿಗಳನ್ನ ನಾನು ಸಭೆ ಕರೆದು ಜನರಿಂದ ಬಂದ ಸಮಸ್ಯೆನ ಅವ್ರ ಎದುರಿಗಿಟ್ಟು, ಆ ಇಲಾಖೆಯವ್ರ ಎದುರಿಗಿಟ್ಟು, ಇದಿಷ್ಟು ಸಮಸ್ಯೆ ಇಂಥ ಗ್ರಾಮದಲ್ಲಿ ಇಂಥ ಭಾಗದಲ್ಲಿ ಜನ ಹೇಳಿದ್ದಾರೆ, ಇದನ್ನು ನೀವು ಒಂದು ವಾರದಲ್ಲೋ 10 ದಿನದಲ್ಲೋ ಸಾಲ್ವ್ ಮಾಡಿ ಕೊಡಬೇಕು. ಅವ್ರು ಯಾಕೆ ಜನ ನಮ್ಮ ಹತ್ರ ಬಂದಿದ್ದಾರೆ ಕೇಳಿದ್ರೆ, ಅವ್ರು ಹೋಗಿದ್ದಾರೆ ಅಧಿಕಾರಿಗಳ ಹತ್ರ, ಅಧಿಕಾರಿಗಳು ಮಾಡಿಕೊಟ್ಟಿಲ್ಲ, ಆಗ ಶಾಸಕರ ಹತ್ರ ಬರ್ತಾರೆ, ನೋಡಿ ನಾವು 10 ಸರ್ತಿ ಹೋಗಿದ್ದೇವೆ, ನನ್ನ ಕೆಲಸ ಆಗ್ಲಿಲ್ಲ ಅಂತ. ಈಗ ಜವಾಬ್ದಾರಿ ಯಾರದ್ದು?
ನಂದೆ. ನಾನು ಅದನ್ನು ಕರೆದು ಆ ಜನರ ಸಮಸ್ಯೆಯನ್ನ ಆ ಅಧಿಕಾರಿಗಳ ಎದುರು ಹೇಳಿ ಅವರದನ್ನು ಸಾಲ್ವ್ ಮಾಡಿಕೊಡಿ. ಟೈಮ್ ಬೇಕಾ? 3 ದಿವಸ ತಗೊಳ್ಳಿ, ಒಂದು ವಾರ ತಗೊಳ್ಳಿ, ಇಲ್ಲ ಅದರ ಕೆಪಾಸಿಟಿ ಕೆಲವೊಮ್ಮೆ ಕೆಲಸ ದೊಡ್ಡದಿರ್ತದೆ, ಒಂದೆರಡು ತಿಂಗಳು ತಗೊಳ್ಳಿ ಅಂತ. ಇದು ನನಗಿರುವಂಥದ್ದು. ಯಾವ ಅನುದಾನ ಇಲ್ಲದೆ ಇದ್ರೂ ಇಷ್ಟು ಕೆಲಸ ನಾನು ಮಾಡ್ಬೋದು. ಇಷ್ಟು ಜನ ಇವತ್ತಿಗೂ ಸಹಿತ ನನ್ನ ಮೇಲೆ ಒಂದು ಇಟ್ಟಿರುವ ವಿಶ್ವಾಸ ಏನು ಕೇಳಿದ್ರೆ, ಆಗುವಂಥ ಪರಿಮಿತಿಯಲ್ಲಿ ಎಲ್ಲ ಮಾಡಿಕೊಡ್ತೇನೆ, ಮಾಡಿಕೊಡುವಂಥದ್ದೆಲ್ಲ ಮಾಡ್ತೇನೆ ಅಂತ. ನನಗೆ ಕಾಂಗ್ರೆಸ್ನವರು ಆಪಾದನೆ ಹಾಕಿದ್ರು, ನಾನು ಅದ್ರ ಬಗ್ಗೆ ಚಿಂತೆ ಮಾಡೋದಿಲ್ಲ. ಅವರು ಸೋತಂತ ಒಂದು ಪಕ್ಷ ಬೈಂದೂರಿನಲ್ಲಿ ಸೋತಾಗ ಅವರು ಒಂದಷ್ಟು ಆಕ್ರೋಶಿತರಾಗಿ ಒಂದಷ್ಟು ಮಾತಾಡುವುದು, ಒಂದಷ್ಟು ಸುಳ್ಳು ಆಪಾದನೆ ಮಾಡುವುದು, ಅದು ಹಿಂದೆಯೂ ನೋಡಿದ್ದೇವೆ, ನಮ್ಮ ಚುನಾವಣೆಯಲ್ಲಿ ಕತೆ ಕಟ್ಟುವುದು ನೋಡಿದ್ದೇವೆ, ಈಗಲೂ ಅದು ಮುಂದುವರ್ಕೊಂಡು ಹೋಗಿದೆ. ಅದು ಕಾಂಗ್ರೆಸ್ ಒಂದು ಪಕ್ಷವಾಗಿ ಅದು ಮಾಡೋದು ಸಹಜ. ಆದರೆ ಅಧಿಕಾರಿಗಳು ಹೇಗಿರಬೇಕು? ಅಧಿಕಾರಿಗಳಿಗೆ ಸ್ಪಷ್ಟ ಮಾಹಿತಿ ಇರಬೇಕು. ಆಡಳಿತದವರ ಲಿಮಿಟ್ ಇಷ್ಟು, MLA ಅಧಿಕಾರ ಇಷ್ಟು ಅಂತ. ಯಾವಾಗ ನಾನು ಕರೆದ ಸಭೆ, ಒಂದು ವರ್ಷದಲ್ಲಿ ನಾನು ಕರೆದದ್ದು 177 ಸಭೆ ಆಗಿದೆ. ನಾನು ಲೆಕ್ಕ ಇಟ್ಟಿದ್ದೇನೆ. ನನಗೆ ಯಾಕೆ ಕೇಳಿದ್ರೆ ಒಂದೊಂದು ಡಿಪಾರ್ಟ್ಮೆಂಟ್, ಉದಾಹರಣೆಗೆ ಗೋಮಾಳ ಮತ್ತು ಗೋಶಾಲೆ, ನನ್ನ ಕ್ಷೇತ್ರದಲ್ಲಿ 846 ಎಕರೆ ಇದೆ. ಅದರಲ್ಲಿ 440 ಎಕರೆ ಬೇರೆಯವರು ಅಕ್ರಮ ಮಾಡ್ಕೊಂಡು ಬಿಟ್ಟಿದ್ದಾರೆ. ಉಳಿದದ್ದಿಷ್ಟಾದ್ರೂ ಗೋಶಾಲೆ ಆಗಬೇಕು, ಗೋಮಾಳ ಆಗಬೇಕು. ಇದಕ್ಕೆ ಇಲ್ಲಿವರೆಗೆ 32 ಸಭೆ ಕರೆದಿದ್ದೇನೆ. ಒಂದು ಗ್ರಾಮದಲ್ಲಿ ಸರ್ವೆ ಮಾಡಿಸ್ಲಿಕ್ಕೆ ಆಗುದಿಲ್ಲ. ಒಂದು ಗ್ರಾಮದಲ್ಲಿ ಆ ಜಾಗವನ್ನ ಗೋಶಾಲೆ ಅಂತೇಳಿ ಹೇಳಿ ಗೋಮಾಳ ಅಂತೇಳಿ ಬಿಟ್ಟುಕೊಡ್ಲಿಕ್ಕೆ ಆಗುದಿಲ್ಲ. ಕಾನೂನಿನ ತೊಡಕಿದೆ, ಮಾಹಿತಿ ಸರಿಯಾಗಿರುವುದಿಲ್ಲ, ಅದನ್ನು ಯಾರು ತಗೋಬೇಕು, ಯಾರಿಗೆ ಕೊಡಬೇಕು, ಯಾರು ಪ್ರಯತ್ನ ಮಾಡಿರುವುದಿಲ್ಲ. ನಾನು ಹೊಸದಾಗಿ ಕೇಳುವಾಗ ನಾನು DC ಕೇಳ್ತೇನೆ, ನಾನು AC ಕೇಳ್ತೇನೆ, ನಾನು ಸೆಕ್ರೆಟರಿ ಕೇಳ್ತೇನೆ, ನಾನು ಮಿನಿಸ್ಟ್ರಿ ಕೇಳ್ತೇನೆ ಅಂತ ಹೇಳ್ತಾರೆ ಅವರು. ಆಯ್ತು, ಕೇಳಿ ಹೇಳಿ ಮಾಡಿ ಅಂತೇಳಿ ಹೇಳಿ ಮಾಡಿದ್ದೇನೆ. ಇವತ್ತಿಗೆ ಒಂದು 12 ಗೋಮಾಳಗಳನ್ನ ಅಳತೆ ಮಾಡಿ ಆಗಿದೆ. ಇನ್ನು ಅದನ್ನ ಪಂಚಾಯತ್ ವ್ಯಾಪ್ತಿಗೆ ಬರ್ತದೆ. ಪಂಚಾಯತಿನಲ್ಲಿ ಅಲ್ಲಿ ಪೆಟ್ಟಾದ ಗೋವುಗಳು, ಬೀಡಾಡಿ ಅಥವಾ ಯಾವುದೋ ಒಂದು ಅನಾಥ ಗೋವುಗಳಿರ್ತದೆ, ಅದನ್ನು ಮೇಯ್ಲಿಕ್ಕೆ ಬಿಡ್ತಾರೆ. ಅಲ್ಲಿ ವ್ಯವಸ್ಥೆ ಆಗ್ಬೇಕು ಕುಡಿಯೋ ನೀರಿಗೆ, ಆಹಾರಕ್ಕೆ. ಅದು ಇನ್ಯಾವುದೋ ಡಿಪಾರ್ಟ್ಮೆಂಟಿಂದ ತರಬೇಕು. ಇಷ್ಟು ಸಭೆಗಳನ್ನು ನಾನು ಮಾಡಿ ಫಾಲೋಅಪ್ ಮಾಡ್ತಿದ್ದೇನೆ. ಒಂದು ಸರ್ತಿ ಹೇಳಿ ಬಿಡುವುದಾಗಿದ್ರೆ ಬೈಂದೂರಿನಲ್ಲಿ ನೂರಾರು ಗೋಶಾಲೆ ಇರಬೇಕಿತ್ತು. ಇದೆಯಾ ಒಂದಾದ್ರು? ಕೊಲ್ಲೂರಿದೊಂದು ಬಿಟ್ಟರೆ ಬೇರೆ ಗೋಶಾಲೆಯಲ್ಲಿ ಆದ್ರೂ ಇದೆಯಾ? ಆಯ್ತು, ಕೊಲ್ಲೂರಿದಾದ್ರೂ ವ್ಯವಸ್ಥಿತವಾಗಿದೆಯಾ? ಇಲ್ಲ. ಅದನ್ನು ಪುನಃ ಫಾಲೋಅಪ್ ಮಾಡ್ಬೇಕು. ಇದು ಅಧಿಕಾರಿಗಳ ಸಭೆ, ಪುನಃ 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 ಅವರನ್ನು ಕರೆದು ಕೇಳುವಂಥದ್ದು. ಈ ಹಕ್ಕನ್ನೇ ತಪ್ಪಿಸಿ ಬಿಟ್ರೆ, ಸಾಮಾನ್ಯ ಜನ ಹೋದ್ರೆ ಮಾತಾಡೋದಿಲ್ಲ, ಈ ಹಕ್ಕನ್ನೇ ತಪ್ಪಿಸಿ ಬಿಟ್ರೆ. ಇವತ್ತು ನಾನು ಬರುವಾಗ ನನಗೆ ನಿನ್ನೆಯೇ ಸೂಚನೆ ಇತ್ತು, ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಾ ಇತ್ತು, ನಾಳೆ ಸಭೆ ನಡೀಲಿಕ್ಕೆ ಬಿಡುವುದಿಲ್ಲ, ಶಾಸಕರ ಕಚೇರಿಯಲ್ಲಿ ಯಾಕೆ ಸಭೆ ಮಾಡ್ತಾರೆ, ಪೋಸ್ಟ್ ಬಂದಿತ್ತಲ್ದನ, ಕಂಡಿದ್ದಲ್ಲ ನೀನು, ಎಲ್ಲರೂ ಹೇಳ್ತಾ ಇದ್ರು. ಅದು ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು, ಹೇಳಿ ಅವ್ರದ್ದು ಅಂತ ಹೇಳಿ ಸಭೆ ಕರೆದಿದೆ. ಆದ್ರೆ ನನಗೆ ಅಧಿಕಾರಿಗಳು ಫೋನ್ ಮಾಡಿ ಹೇಳ್ತಾರೆ, DC ಇಂದ ಆರ್ಡರ್ ಬಂದಿದೆ, ನಿಮ್ಮಲ್ಲಿಗೆ ಸಭೆಗೆ ಹೋಗಬಾರ್ದು, ನೀವು ನಮ್ಮ ಕಚೇರಿಗೆ ಬಂದು ಮಾಡಬಹುದು ಅಂತ ಹೇಳಿ. ನಾನು ಹೇಳಿದೆ ಬೆಳಿಗ್ಗೆ ಮಧ್ಯಾಹ್ನ 3:30ಗೆ ಸಭೆ, ನಾನು ಕರೆದಲ್ಲಿ ಬರಬೇಕು, ಇಲ್ಲದೆ ಇದ್ರೆ ಅಧಿಕೃತವಾಗಿ ನನಗೆ ಉತ್ತರ ಕೊಡಬೇಕು. DC phone ಮಾಡಿದೆ, ನೀವು ಈ ರೀತಿ ಮಾಹಿತಿ ಕೊಟ್ಟದ್ದು ಹೌದಾ ಅಂತೇಳಿ ಹೇಳಿ. ಹೌದು, ಅದು ಪಾರ್ಟಿ ಆಫೀಸ್ ಅಂತೇಳಿ ಹೇಳಿ ನನಗೆ ಕಂಪ್ಲೇಂಟ್ ಬಂತು. ಸರಿ, ನೀವು ಚೆಕ್ ಮಾಡಿದ್ದೀರಾ, ಅದು ಪಾರ್ಟಿ ಆಫೀಸ್ ಹೌದಾ ಅಲ್ವಾ ಚೆಕ್ ಮಾಡಿದ್ದೀರಾ? ಎರಡನೇದು, ಪಾರ್ಟಿ ಆಫೀಸ್ ಇಲ್ಲೇ ಕಣ್ಣೆದುರು ಕಾಣ್ತಾ ಇದೆ, ಪಾರ್ಟಿ ಸಿಂಬಲ್ ಇದೆ, ಪಾರ್ಟಿ ಆಫೀಸ್ ಇದೆ, ಅದ್ರ ಬಗ್ಗೆ ಹೆಮ್ಮೆ ಇದೆ ನನಗೆ. ಆ ಪಾರ್ಟಿಯಿಂದಾಗಿ ನಾವೆಲ್ಲ ಯಾವ ಆಡಳಿತ ನಮ್ಮನ್ನು ಅಲ್ಲಾಡಿಸ್ಲಿಕ್ಕೆ ಆಗುದಿಲ್ಲ. ಈ ವಿಶ್ವಾಸ ಏನಿದೆ ನಮ್ಮ ಪಾರ್ಟಿ ಕಾನ್ಫಿಡೆನ್ಸ್. ನಾನು ಇವತ್ತು ಗೆದ್ದಿದ್ದೇನೆ, ಅಕಸ್ಮಾತ್ ನಾನು ಸೋತಿದ್ದೇನೆ ಅಂತ ಇಟ್ಕೊಳ್ಳಿ. ಅವತ್ತೇ ನನ್ನ ಕಾರ್ಯಕರ್ತರು ಹೇಳಿದ್ರು, ನನ್ನ ಕಾರ್ಯಕರ್ತರ ಎದುರಿಗೆ ಚುನಾವಣೆಗೆ ಹೋಗುವಾಗ ಕೇಳಿದ್ದೆ, ಗೆಲ್ತೀರಿ, ಹಗಲು ರಾತ್ರಿ ಹೋರಾಡ್ತೀರಿ, ಗೆಲ್ತೀರಿ, ಗೆಲ್ದಿದ್ರಿ ಅಂತ ಕೇಳಿದ್ರೆ ನಮಗೆ ಆಧಾರ ನಮ್ಮ ಪಾರ್ಟಿ. ನೀವು ಸೋತ ಅಭ್ಯರ್ಥಿ ಅಂತೇಳಿ ಇದ್ರೆ ನಿಮ್ಮನ್ನು ಕಟ್ಟಿಕೊಂಡು ಮತ್ತೆ ಸಂಘಟನೆ ಕಟ್ತೇವೆ, ಮತ್ತೆ ಕ್ಷೇತ್ರದಲ್ಲಿ ಹೋರಾಟ ಮಾಡ್ತೇವೆ. ಇದು ನನ್ನ ಪಾರ್ಟಿ ಕಾರ್ಯಕರ್ತರು ಹೇಳಿದ್ರು. ನಾವು ಆ ವಿಶ್ವಾಸದಲ್ಲೇ ಬೈಂದೂರಿನಲ್ಲಿ ಇರುವುದು. ಆದರೆ ಜನ ಪ್ರೀತಿಯಿಂದ ಓಟ್ ಹಾಕಿ ಕಾರ್ಯಕರ್ತರು ಹೋರಾಟ ಮಾಡಿ ಗೆಲ್ಲಿಸಿದ್ದಾರೆ. ಈ ಹಕ್ಕು ನನಗೆ ಬಂದಾಯ್ತು. ಈಗ ಬಂದ ಮೇಲೆ ಇದಿಷ್ಟು.